ಸ್ನೇಹಿತರೆ ನಮಸ್ಕಾರ, welcome to ACS KADAKOL channel. ನಾನು ನಿಮ್ಮ ಪ್ರೀತಿ ಸುಬೇದಾರ್. ತಾವು ನೋಡ್ಬೋದು ನಮ್ಮ ಕಡಕೋಳ ಮಡಿವಾಳಪ್ಪನವರ ಮೂರ್ತಿಗಳನ್ನು ಮಾಡಲಿಕ್ಕೆ ಹಾಕಿರ್ತಕ್ಕಂಥದ್ದು. ತಮ್ಗೆ ಗೊತ್ತಿದೆ, ಇವ್ರ ಬಗ್ಗೆ ಆಲ್ರೆಡಿ ತಮಗೆ ಒಂದು ಪರಿಚಯ ಕೂಡ ಮಾಡಿಕೊಟ್ಟಿದ್ದೀನಿ. ಇವರು ಬೇರೆ ಯಾರೂ ಅಲ್ಲ, ಸೊ ಬೆಳ್ಳಿ ಮತ್ತು ಬಂಗಾರದ ಮೂರ್ತಿಗಳನ್ನು ರೆಡಿ ಮಾಡ್ತಕ್ಕಂಥವ್ರು ಶ್ರೀ ಕಾಶೀನಾಥ ಪತ್ತಾರ್ ಮಳ್ಳಿ ಅಂತೇಳಿ ರಾಜ್ಯ ಪ್ರಶಸ್ತಿ ವಿಜೇತರು ಕೂಡ. ಅದೇ ರೀತಿ ಈ ನಮ್ಮ ಕಡಕೋಳ ಮಡಿವಾಳಪ್ಪನವರ ಜನ್ಮಸ್ಥಳವಾಗಿರ್ತಕ್ಕಂಥ ಬಿದನೂರು ಗ್ರಾಮಕ್ಕೆ ಈ ಒಂದು ಮೂರ್ತಿಗಳನ್ನು ಮಾಡಿ ಅಲ್ಲಿಗೆ ಇನ್ನೊಂದು ತಿಂಗಳಲ್ಲಿ, ಎಸ್ಪೆಷಲಿ ಶಿವರಾತ್ರಿ ಅಷ್ಟೊತ್ತಿಗೆ ಅಲ್ಲಿ ಉತ್ಸವ ಮತ್ತು ಪುರಾಣ ನಡೀತದೆ. ಹಾಗಾಗಿ ಆ ಒಂದು ಊರಿಗೆ ತೆಗೆದುಕೊಂಡು ಹೋಗುವಂಥ ಮೂರ್ತಿಗಳನ್ನು ಇಲ್ಲಿ ಮಾಡ್ತಾ ಇರೋದು. ಅದೇ ರೀತಿ ನಮ್ಮ ಕಡಕೋಳ ಮಡಿವಾಳಪ್ಪನವರ ಬೆಳ್ಳಿಯ ಮೂರ್ತಿಗಳನ್ನು ಸಹಿತ ಮಾಡಲಿಕ್ಕೆ ಸಿದ್ಧತೆ ಕೂಡ ನಡೆದಿದೆ. ಅದರ ಇದು ಕಂಚಿನ ಮೂರ್ತಿಗಳು ಆ್ಯಕ್ಚುಲಿ ಇವು ಹೇಳಿದ್ನಲ್ವ, ಬಿದನೂರಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಈ ಒಂದು ಮೂರ್ತಿಗಳು ಇನ್ನೇನು ಕೆಲವೇ ದಿನಗಳಲ್ಲಿ ರೆಡಿ ಆಗ್ತವೆ. ನಂತರ ಅದನ್ನು ಕೂಡ ಸಂಪೂರ್ಣವಾದಂಥ ಅಪ್ಡೇಟನ್ನು ಕೊಡ್ತಾ ಹೋಗ್ತೀನಿ. ಇವಾಗ ಅದನ್ನು ಯಾವ ಥರ ರೆಡಿ ಮಾಡ್ತಿದ್ದಾರೆ, ಏನು ಎತ್ತನ ಅದನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಎಸ್, ಬನ್ನಿ.
ಆ ಕಡೆ ಬರ್ಲೇನು?
ಇಲ್ಲ ನಡೀತದೆ. ಒಂದು ಸೆಕೆಂಡ್ ಮೂರ್ತಿ ಅದು ಅದು ಹೆಂಗಾರ ಅದು
ಅದು ಬ್ಯಾಕ್ ಅದ ಹಿಂದಿನ.
ಅದು ತೋರ್ಸ್ಕೊಂಬೋದು.
ಅದು ಕಾಣಲ್ರಿ.
ಓಕೆ ಓ ತೆಗಿಬೇಕನ್ನೋದು.
ಇದು ಮ್ಯಾಲಿನ ಹೊಡಿಬೇಕ್ರಿ ಇದು. ಇದು ಹೊಡೆದಾಗ ಗೊತ್ತಾಗ್ತದೆ. ಬ್ಯಾಕ್ ಸೈಡ್ ಕುಂದಿರ್ತಾರೆ,
ಹ್ಞೂ ಹ್ಞೂ ಓ ಆ ಥರ
ಹಾಂ.
ಹಂಗೆ ಕೊಡ್ತಾರೆ.
ಒಂದು ಕಂಪ್ಲೀಟ್ ಮೂರ್ತಿ ಕಾಣುತ್ತೆ ಒಂದು. ಹ್ಞೂ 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 ಏನು ಸರ್ ತೆಗೆದ್ಮೇಲೆ ಸಪ್ರೇಟ್ ಆಗತ್ತನ ಅದು ಕಡೆ?
ಹ್ಞೂ, ಮಣ್ಣು ಒಂದು.
ಅದು ಅದು ಒಡೆದು ಹೋಗ್ತದ, ಇದು ಒಂದು ಹಾಂ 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 ಓಕೆ ಓಕೆ.
ಇದು ಹೊಡಿತೀವ್ರಿ ಆಮೇಲೆ.
ಆ ಟಚ್ ಮಾತ್ರ. ಓ ಈ ಥರ ಬರ್ತನ. ಹ್ಞೂ ಹ್ಞೂ
ಇಲ್ಲ, ಫ್ರಂಟ್ ಇದ್ರ ಹಿಂದೆ ಇಡತ್ತದ.
ಹಿಂಗೆ.
ಅಂತ ಒಳಗೆ ಹಂಗೆ
ಓ ಹೋ ಹೋ.
ಹಿಂಗೆ ಒಳಗೆ ಒಂದು ಫುಲ್ ಇದು ಒಳಗೆ ಕಾಣುತ್ತಲ್ರಿ.
ಹ್ಞೂ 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 ಹೌದು ಹೌದು. ಅದು ತೆಗೆದ್ಮೇಲೆ ಆ ಥರ ಆಗುತ್ತೆ.
ಹ್ಞೂ, ಆ ಥರ ಹೊಡಿತಾ.
ಎರಡು ಮೂರ್ತಿ ಸೇಮ್ ಅಲ್ಲ ರೀ?
ಹಾಂ, ಎರಡು ಸೇಮ್.
ಎರಡು ಮೂರು ಸೇಮ್ ಬರ್ತವೆ. ಇನ್ನೆಷ್ಟು ದಿನ ಹೋಗ್ತದೆ ಸರ್ ಮಾಡೋಕೆ?
ಇದು ಒಂದು ತಿಂಗಳು ಹೋಗ್ತದೆ ರೀ.
ಒಂದು ತಿಂಗಳು ಹೋಗ್ತದೆ.
ಇದು ಕಂಚಿಂದ ಅದಾರ ಅವರು.
ಹಾಂ ಹಾಂ ಹಾಂ.
ಒಂದು ತಿಂಗಳು ಹೋಗ್ತದೆ ಅದು.
ಯಡಿಯೂರು ಸಿದ್ಧಲಿಂಗೇಶ್ವರ ಮೂರ್ತಿ ಇನ್ನು ಅರ್ಧ ಮಾಡಿ ಕಂಪ್ಲೀಟ್ ಆಗ್ಬೇಕು ಆಮೇಲೆ ಅದು.
ಪಾಲಿಶ್ ಮಾಡ್ಬೇಕು ಮಾಡಿಲ್ರಿ ಅದು.
ಇನ್ನು ಫಿನಿಶಿಂಗ್ ಆಗಿಲ್ಲ ಫೈನಲ್ ಆಗಿ.
ಫಿನಿಶಿಂಗ್ ಆಗಿಲ್ರಿ. ಎಲ್ಲ ತೊಳಿಬೇಕು ಯಾಕಂದ್ರೆ ಸ್ವಲ್ಪ ಪಾಲಿಶ್.
ಹ್ಞೂ ತೊಳಿಬೇಕ್ರಿ ಅದು. ಜಬರ್ದಸ್ತ್ ಆಗ್ಯದ ಮೂರ್ತಿ.
ಮಸ್ತ್ ಮಾಡ್ಯದ, ಭಾರಿ ಅದ.
ಹ್ಞೂ <laughs>
ಜಬರ್ದಸ್ತ್ ಅಂದ್ರೆ ಹೆಂಗೆ?
ಇರ್ದಾರ ಇದು.
ಓ ಸೇಮ್ ಆ ಥರದ ಒಂದು ನಿಂತಿರೋದು ಅದರಲ್ಲೇ ಐತಿ ಡಿಸೈನ್.
ಇಲ್ಲಿ ನಿಂತಾರಲ್ರಿ, ಇಲ್ಲಿ ನಿಂತಿರ್ತಾರೆ.
ಹ್ಞೂ
ಸರಿಯಾಗಿ ಕೊಡ್ತಾರೆ.
ಓ, ಕಡೆಕನು. ಹ್ಞೂ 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 ಓಕೆ ಓಕೆ ಓಕೆ. ಅಂದ್ರೆ ಇದು ನಿಂತಿರೋ ಮೂರ್ತಿ ಅದಲ್ಲ, ಇದೇ ಥರನೇ ಅವರು ಅಲ್ಲಿ.
ಇದು ಅಲ್ಲೇ ಹೋಗ್ತಾರೆ ನಾಳೆ ಕೂಪಗಡ್ಡಿ ಹೋಗ್ತಾರೆ.
ಎಲ್ಲಿಗ್ರಿ?
ಕೂಪಗಡ್ಡಿ ಅಲ್ಲೇ ನೋಡಿ ಕೂಪ.
ಕೂಪಗಡ್ಡಿ.
ಹ್ಞೂ.
ಯಾವ ಊರದು?
ಕೂಪಗಡ್ಡಿ ಕ್ಷೇತ್ರ, ಕೂಪಗಡ್ಡಿ. ಹಲೋ.
ಶ್ರೀ ರಂಗರಾವ್ ಮಹಾರಾಜರು, ಶ್ರೀ ಕ್ಷೇತ್ರ ಕೂಪಕಡ್ಡಿ.
ಹ್ಞೂ.
ಹ್ಞೂ. ಯಾವ ಡಿಸ್ಟ್ರಿಕ್ ಯಾವ್ದ್ರದು?
ಡಿಸ್ಟಿಕ್ ಅದನ್ನೇ ಇರ್ಬೇಕು, ಇದು ಇದು ಇರ್ಬೇಕು ನೋಡ್ರಿ.
ಕೂಪಗಡ್ಡಿ ಅಂತ ಅಷ್ಟೇ ಐತ್ರಿ ಅಲ್ಲಿ, ಎಲ್ಲೂ ಇಲ್ರಿ.
ಬಿಜಾಪುರ.
ತಾಲೂಕು ಡಿಸ್ಟ್ರಿಕ್ ಇಲ್ಲ ಅಲ್ಲಿ.
ಇಲ್ಲ, ಬಿಜಾಪುರ ಬೇಕು. ಬಿಜಾಪುರ ಸಮೀಪ ಒಂದು 20 ಕಿಲೋಮೀಟರ್ ಹ್ಞೂ ರೀ.
ಇಲ್ಲಿ ಬಿಜಾಪುರ, ಬಿಜಾಪುರ ಡಿಸ್ಟ್ರಿಕ್ ಐತ್ರಿ. ಹ್ಞೂ, ಸೇಮ್ ಹಂಗೆ ಆಗೈತೆ ನೋಡಿ.
ಈಗ ಹೇಳು, ಬರೀ ಒಂದು ಜಸ್ಟ್ ಕಾಗದ ಹಾಳೆ ತೋರ್ಸ್ರಿ ಒಂದು ವಿಡಿಯೋ ಮಾಡ್ತಾನೆ ತೋರ್.
ಹ್ಞೂ, ಸೇಮ್ ಅದೇ. ಈಗ ಆಲ್ರೆಡಿ ಒಂದ್ಸಲ ಇಂಟರ್ವ್ಯೂ ಮಾಡ್ದಾಗ ತೊಗೊಂಡಿದ್ವಿ ಇದು ಅವಾಗನ್ನ.
ಹಿಂಗೆ ನೀವು ಹೇಳಿ ಹಿಂಗೆ ಮುಂದೆ ಹೇಳ್ರಿ.
ಅದು ಆಲ್ರೆಡಿ ತೊಗೊಂಡಿವಿ ಅದು.
ತೊಗೊಂಡಿದ್ರೆ ಅದು
ಅದು ತೊಗೊಂಡ್ರಿ,
ಹ್ಞೂ, ಆಲ್ರೆಡಿ ತೊಗೊಂಡಿವಿ,
ಮೂರ್ತಿ ಆಗಿದ್ದಿಲ್ಲ ರೀ ಅದು.
ಅದ್ರ ಜೊತೆ ಇದೇ ಅದೇ ಪೇಜ್ ಮೂರ್ತಿ ಮಾಡಿರೋದು ಗೊತ್ತಾಗ.
ಬಟ್ ಕಂಪ್ಲೀಟ್ ಆಗಿರಲಿಲ್ಲ ಮೂರ್ತಿ. ಹೌದು ಹೌದು.
ಇದೊಂದ್ಸಲ ಹಿಡ್ಕೋರಿ ಮತ್ತೆ.
ಹ್ಞೂ, ಸೇಮ್ ಅದೇ. ಬರೀ ಇದು ಫೋಟೋ ಅಲ್ಲ, ಆ ಫೋಟೋ ರೀ ಅದು.
ಹ್ಞೂ, ಅದು
ಇದು ಇಲ್ರಿ.
ಹ್ಞೂ, ಎರಡು ಎಕ್ಸಾಕ್ಟ್ ಸೇಮ್ ಆಗತ್ತೆ ಮೂರ್ತಿ ಅದು.
ಇಡ್ರಿ, ಅದು ಅದ್ರ ಜೊತೆ ಎರಡು ಹಿಡ್ಕೋರಿ.
ನೋಡೋದು ಆ ನಿಂತಿರೋ ಸೇಮ್ ತೊಗೊಂಡಾರ ಕರೆಕ್ಟಾಗಿ ಅದು. ಹ್ಞೂ, ಹಾಂ,
ಹ್ಞೂ, ಹಂಗೆ ಹಿಡ್ಕೋರಿ ನೀವು.
ಅದೇ ಕಾಣ್ತಲ್ರಿ.
ಅಲ್ಲಿ ನಿಂತಿರೋದು ಎಕ್ಸಾಕ್ಟ್ ಒಂದು ಬಂದೈತೆ. ಓಕೆ ಓಕೆ. ಹ್ಞೂ ಹ್ಞೂ. ಎಷ್ಟು ಕೆಜಿ? 1 ಕೆಜಿನಾ?
ಹ್ಞೂ.
1 ಕೆಜಿ 15 ತೊಲಿ.
ಬೆಳ್ಳಿ ಇದು ಮೂರ್ತಿ.
ಹ್ಞೂ.
ಇದು ಬರೇ ಮೂರ್ತಿರಷ್ಟೇ.
1 ಕೆಜಿ 15 ತೊಲಿ.
ಹ್ಮ್.
ಹ್ಞೂ ಹ್ಞೂ ಹ್ಞೂ.
100
ಎಲ್ಲ ಸೇರಿ
ಇಲ್ಲಿ ಇದೊಂದೇ ಮೂರ್ತಿ ಒಂದೇ ರೀ.
ಅಷ್ಟೇ.
ಮೂರ್ತಿನ 115 ತೊಲಿ.
115.
ಹಾಂ ಹಾಂ, ಬರೋಬರಿ.
ಬೆಳ್ಳಿದ ಮೂರ್ತಿ ಇದು. ಇದು 5 ಕಿಲೋ ಅದ.
ಅದು ಹಿಂದ್ಗಡೆ ಯಾವುದು?
ಅದು ಹಿಂದಿಂದ 5 ಕಿಲೋ ಹಿತ್ತಾಳೆದ್ರಿ ಅದು.
ಹಿತ್ತಾಳೆ 5 ಕಿಲೋ ಐತಿ.
ಹ್ಮ್.
ಹ್ಞೂ ಹ್ಞೂ ಹ್ಞೂ. ಯಾವ ಮೂರ್ತಿ ಅಂತ?
ಕೋರಿ ಸಿದ್ದೇಶ್ವರ ನಾಲ್ವರ.
ನಾಲ್ವಾರು ಕೋರಿ ಸಿದ್ದೇಶ್ವರ ಮೂರ್ತಿ.
ನಾಲ್ವಾರ ಮುತ್ತೊಂದು.
ಓ ಹೋ ಹೋ ಹೋ.
ಹಾಂ ಹಾಂ, ಇದೆ ರೀ. ಹಾಂ
ನಾಲ್ವಾರು ಕೋರಿ ಸಿದ್ದೇಶ್ವರ ಮೂರ್ತಿ ಮೂರ್ತಿನು.
ಇದು ಇಟ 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 ಅಂದ್ರೆ
ಇದು ಯಾವ ಊರಿಗೆ ತೊಗೊಂಡೋಗ್ತಾರೆ ಇದು?
ಹಾಂ ಹಾಂ.
ಯಾವ್ದ್ರಿ ಅದು?
ಈ ಮೂರ್ತಿ ಶಾಪೂರ್ದ?
ಶಾಪುರದ ಅದ ರೀ.
ಹ್ಞೂ, ಯಾವ ರೀ
ಈ ನಮ್ಮ
ಶಾಪುರದ ಅದು.
ಇವು ವೀರಭದ್ರೇಶ್ವರ?
ಇದು ಒಂದು ಇದು ಇರ್ಬೋದಲ್ರಿ. ಇದು ಸೂಗುರೇಶ್ವರ ಅದ ರೀ.
ಸುಗುರೇಶ್ವರ ಸೇಮ್ ಹಂಗೆ ಅನ್ಸಲ್ಲ?
ಸ್ವಲ್ಪ ಸಣ್ಣ ಇವೇನು ಬರಂಗಿಲ್ಲ, ದಕ್ಷಿಣ ಬರಂಗಿಲ್ಲ.
ಹೌದ್ರಾ? ಓಹೋ, ಸುಗುರೇಶ್ವರ. ಅವು ಬಸವಣ್ಣ ಲಿಂಗ ಮುಂದ್ಗಡೆ.
ಬಸವಣ್ಣ ಮುಂದೆ
ಹ್ಞೂ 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 ಹ್ಞೂ.
ಮಾಡ್ಬೇಕ್ರಿ ಇದು.
ಇನ್ನೂ ಫೈನಲ್ ಆಗಿಲ್ಲ
ಇನ್ನೂ ಆಗಿಲ್ಲ, ಯಾವ ಫಿನಿಶಿಂಗ್.
ಹ್ಞೂ
ಇನ್ನೂ ನಡೆದಿದೆ, ಫಿನಿಶಿಂಗ್ ಆಗಿಲ್ಲ. Okay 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 okay. ಅಲ್ಲೇ ಅಲ್ರಿ ಮೂರ್ತಿ ಅದು?
ಅಲ್ಲಿ ಸಂಗಮನಾಥ ಅದ ರೀ.
ಸಂಗಮನಾಥ್ ಅಂದ್ರೆ. ಹ್ಞೂ, ಎಷ್ಟು ವೇಟ್ ಅದಲ್ಲ ಮೂರ್ತಿ,
ಹ್ಞೂ.
ಎಲ್ಲ ಗಟ್ಟಿ ಅದ ಅದು.
ಕೋರಿ ಸಿದ್ಧ ರುಂಬಲ್ ನೋಡಿ ಹ್ಯಾಂಗ ಮಾಡ್ರಿ ರುಂಬಲ್ ನೀಟಾಗಿ.
ಗಟ್ಟಿ ಅಲ್ಲ? ಅದೇ ರುಂಬಲ್ ಎಕ್ಸಾಕ್ಟ್ ಹೆಂಗೆ ಮಾಡಿರೋದು?
ಹ್ಞೂ.
ರುಂಬಲ್ ಕೂಡ ಅಷ್ಟು ನೀಟಾಗಿ ಬಂದದಲ್ಲ.
ಹಾಕದ್ ಕೋರಿ ಸಿದ್ಧ ಮತ್ತೆ ನೋಡ್ತಾನ ನಾಲ್ವರು.
ಅದೇ ಅದು ಮೂರ್ತಿ
ಹ್ಞೂ ಹಾಂ.
ಅದು ದಿಗ್ಗಿ ಸಂಗಮನಾಥ ರೀ.
ದಿಗ್ಗಿ ಸಂಗಮನಾಥ ಅಲ್ಲಿ ಶಾಪರು.
ಹ್ಞೂ.
ಶಾಪುರ.
ದಿಗ್ಗಿ ಸಂಗಮೇಶ್ವರ ಹತ್ರ.
ಹ್ಞೂ ಹ್ಞೂ ಹ್ಞೂ. ದಿಗ್ಗಿ ಸಂಗಮೇಶ್ವರ ಮೂರ್ತಿ.
ಇದು ರೀ, ಇದು ನಮ್ಮ ತಾಮ್ರದ ಹಿತ ಮಾಡಿದ ಹೋದ್ರೇನ್ರಿ ಈಗ?
ಹಾಂ, ಇದ್ದಾಳೆ ಮೇಡಮ್. ಅದು ತಾಮ್ರ ಬರಲ್ರಿ ಅದು.
ಹ್ಞೂ.
ವಾವ್.
ಈಗ ಹೆಂಗೆ ಹೋಗಿ ಶಿಬಳಂಗ್ ಮಾಡ್ತೀರೇನ್ರಿ ಹಿಂಗೆ ಅದು ಸದಾ?
ಅದು ಅದಕ್ಕೆ ಲಾಕ್ ಇಲ್ಲಲ್ರಿ ಸರ್.
ಯಾವ್ದು ಫಿಕ್ಸ್ ಮಾಡಮ್ರೆ?
ಫಿಕ್ಸ್ ಮಾಡ್ಬಿಡ ನಡೀತಾರೆ. ಹ್ಞೂ ಹ್ಞೂ, ತರ್ಬೇಕಾಗ್ತದೆ.
ಮೂರ್ತಿ ತರ್ಬೇಕಾಗ್ತನ್ರಿ ಈ ಕಡೆ. ಪೂಜೆ ಗೀಜೆ ಮಾಡಿ ಬೆಳಗ್ಗೆ
ಇದೊಂದು ಇದು ಮಹಿಷಾಸುರ ಮರ್ದಿನಿ ರೀ.
ಮಹಿಷಾಸುರ ಮರ್ದಿನಿ. ವಾವ್.
ಹಚ್ಚಿ ಹಿಂಗೆ ಇದು ಮಾಡಿಬಿಡ್ತೀರೇನ್ರಿ?
ಇದು ಸದ್ಯಕ್ಕೆ ಯೂಸ್ ಮಾಡಿದೆ ಅದು
ಟ್ಯಾಪ್ ಕೊಟ್ಟು ಬಿಡ್ತೀರಿ.
ಅದು ಮಣ್ಣಿಂದ ಅದ.
ಕ್ಲೇ ಅದು. ಹಾಂ ಹಾಂ, ಅದು ಸೇಮ್ ರೇ.
ಹಾಂ ಹ್ಞೂ, ಸೇಮ್ ಅದ್ರಿ.
ಓ, ಕಡೆ ಕಡೆಗೆ ಮಾಡ್ತೀರಿ ಪಾರ್ಟ್ಸ್ ಎಲ್ಲ ಅವು.
ಎಲ್ಲ ಪಾರ್ಟ್ ಕಡೆ ಕಡೆ ಅದಾವ ರೀ.
ಹ್ಞೂ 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 ಹ್ಞೂ.
ಪ್ರತಿಯೊಂದು ಕೈಗಳು ಇದು ಎಲ್ಲ. ಓಹೋ ಹೋ.
ಇದು ಹಿಂಗೆ ಇದು ಬರುತ್ತೆ ಸರ್, ಅದು ಹಿಂಗೆ ಕೋಣ ಬರುತ್ತೆ ತಳಗೆ.
ಹಾಂ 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 ಮೇಲೆ ಅದು ನಿಂತಿರೋದಾ?
ಮುಖ
ಹ್ಞೂ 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 ಹ್ಞೂ
ಅಟ್ಯಾಕ್ ಮಾಡ್ಬೇಕು.
ಹ್ಞೂ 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 ಹ್ಞೂ. ವಾಟರ್ ಡಿಸೈನ್ ಲಾಸ್ಟಿಗೆ ಅದು ಅವೆಲ್ಲ ಜಾಯಿನ್ ಮಾಡಿದ್ಮೇಲೆ ಆ ಥರ ಶೇಪ್ ಬರ್ತದೆ.
ಎಲ್ಲ ಜಾಯಿನ್ ಮಾಡ್ತೀವಿ.
ಹ್ಞೂ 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 ಹ್ಞೂ.
ಇದು ಎತ್ತಿಗೆ
ಓ, ಫೈನಲ್ ಈ ಥರ ಸೆಟ್ಟಿಂಗ್ ಬರ್ತಂದು.
ಫೈನಲ್ ಇದು ರುಂಡ ಹಚ್ಬೇಕ್ರಿ ಹಂಗೆ.
ಹ್ಞೂ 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 ಹ್ಞೂ.
ಅದು ಕೂದಲ ಹಿಡಿರ್ತಾರೆ ಹಂಗೆ.
ಓಕೆ ಓಕೆ. ಹೌದು ಹೌದು ಹೌದು.
ಅದು ಕೋಣ ರೀ ಹಂಗೆ.
ಹ್ಞೂ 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 ಹ್ಞೂ. ಆ ಥರ ಬರುತ್ತೆ. ಹ್ಞೂ ಹ್ಞೂ ಹ್ಞೂ
ಇದು ಇಷ್ಟೇ ಐತ್ರಿ, ದೊಡ್ಡ ಮಾಡ್ಕೊಳತ್ತೇನ್ರಿ ಅವ್ರು.
ಹ್ಮ್
ಹ್ಞೂ ಹ್ಞೂ. ಚಿಕ್ಕ ಮೂರ್ತಿ ಮಾಡ ಆಮೇಲೆ ಬೇಕಾದ್ರೆ ಮಾಡ್ಕೋಬೋದು ಸೈಜ್.
ಅವ್ರದ್ದು ಈ ಥರ ಐತ್ರಿ, ಈ ಥರ ಐತೆ ಅವ್ರು.
ಹ್ಮ್
ಓಹೋ, ಇದನ್ನ
ಇದು ದೊಡ್ಡ ಮಾಡ್ಕೊ.
ಎಷ್ಟು ಚಿಕ್ಕದನ್ನ ಅದು ಹತ್ರ ನಿಮ್ಗೆ ಅಂದರೆ ಯಾವ ಸೈಜಿಗೆ ಬೇಕೋ ಅದನ್ನು ತೊಗೊಳೋದು ಅಷ್ಟು.
ಹ್ಞೂ ಹ್ಞೂ.
Okay okay okay.
ಏನು ಡಿಟೇಲ್ ಇಲ್ರಿ ಅದು ಏನು.
ಹ್ಞೂ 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 ಹ್ಞೂ.
ಎಲ್ಲ ಡಿಟೇಲ್ ಬರ್ತವೆ ಅದು.
ಈ ಥರ ಡೀಟೇಲ್ ಐತಿ ಅದರಲ್ಲಿ.
ಹ್ಞೂ.
ಹ್ಞೂ ಹ್ಞೂ. ಚಿಕ್ಕದ್ರಾಗ ಅಷ್ಟಿಲ್ಲ. ಓಕೆ, ಎಷ್ಟಾಗತ್ತೆ ಮೂರ್ತಿ ಅದು ಬಿಡ್ರಿ?
ಇದಕ್ಕೆ ಅದು 11,000 ತೊಗೊಂಡೇನಿ ರೀ.
ಓಕೆ.
ಇದು ಮತ್ತು ಪ್ರವಾಳಿ ಬರುತ್ತೆ ರೀ.
ಪ್ರಭಾವಳಿಂದ ಬರುತ್ತಲ್ಲ.
ಪ್ರಭಾಳಿ ಇಲ್ಲ, ಮನೆಗೆ ಹೇಳಿದ್ರೆ ಅವ್ರು ಸಿಂದಿಗೆ ಇರ್ತಾರೆ ಅವ್ರು.
ಯಾವ ಊರಾದ್ರು? ಹ್ಞೂ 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 ಹ್ಞೂ. ಊರು ಹಂಗಾರೆ?
ಹಾಂ ಸರ್.
ಹಾಂ, ಯಡಿಯೂರು ಸಿದ್ಧಲಿಂಗ ತಂದು ಪುರುಷ ಎರಡು ಶಾಪುರ ಮೂರ್ತಿಗಳು. ಓಕೆ ಓಕೆ. ಆಯ್ತು, ಇನ್ನೂ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ಯದ ರೀ ಇನ್ನೊಂದು ಮೂರ್ತಿ.
ಹಾಗೆ ನೋಡ್ರಿ ಸರ್.
ಹ್ಞೂ, ಅದೇ.
ಇವೆಲ್ಲ ಕೈ ಅದ್ರದ್ದೇ ಅದು ಲಿಂಗ ಹಿಡ್ಕೊಂಡು ಕೂತಿರ್ತಾರೆ ಅದು
ಹ್ಮ್ ಹ್ಮ್ ಹ್ಮ್
ಹೌದ್ರಾ?
ಕೈ ಅದಲ್ರಿ ಅದು.
ಓ ಹೋ ಹ್ಞೂ
ಅದು ಲಿಂಗ ಹಿಡ್ಕೊಂಡು ಕೂತಿರ್ತಾನೆ ರೀ.
ಹ್ಞೂ. ಹೌದು, ಲಿಂಕ್ ಹೌದು.
ಇದೊಂದು ರುದ್ರಾಕ್ಷಿ ಮಾಲೆ ಕೊಡ್ಬೇಕು ಕೈಯಾಗಿ.
ಹ್ಞೂ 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 ಹ್ಞೂ.
ಹಿಂಗೆ ರುದ್ರಾಕ್ಷಿ ಮಾಲೆ ಕೊಡ್ಬೇಕು.
ಓ, ಈ ಕಡೆ ರುದ್ರಾಕ್ಷಿ ಮೇಲೆ ಲಿಂಗ ಹಿಡ್ಕೊಂಡು ಯಡಿಯೂರು ಸಿದ್ಧಲಿಂಗೇಶ್ವರ.
ಹಿಂಗೆ ಲಿಂಗ ಹಿಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಬಟ್ ಅವತಾರ ಸೇಮೇ ಇವು.
ಹ್ಮ್.
ಇದು ಹಾಂ, ಆ ಟೈಪ್ ಶೇಪ್.
ಅದು ಇದು ಕಲ್ಲಿನ ಥರ ಕಲ್ಲೇ ಮಾಡ್ತಲ್ರಿ, ಆ ಥರ ಹೋಗ್ತಾರೆ ಅದು.
ಹಾಂ, ಹೌದು ಹೌದು ಹೌದು.
ಹಾಂ. ಇದೇನ ಈ ಸದ ಸೀರೆ ಉಟ್ಕೊಂಡಿದ್ದು ಆ ಥರ.
ಹ್ಞೂ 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 ಹ್ಞೂ. ಬರಬರಿ ಬರಬರಿ. ಈ ಥರ ಮಾಡೋದು.
ಹ್ಞೂ. ಜಾಸ್ತಿ ಪೀಸ್ ಇದ್ರೆ ಮಾಡ್ಕೋತಾನೆ ರೀ.
ಹೌದು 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 ಹೌದು.
ಸಿಂಗಲ್ ಒಂದು ಪೀಸ್ ಇರ್ತಾವೆ, ಡೈರೆಕ್ಟ್ ಮಾಡ್ಬಿಡ್ತಾನೆ.
ಹ್ಞೂ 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 ಹ್ಞೂ. ಕಾರ್ನಾಡಕ್ಕೆ ಹೆಲ್ಪ್ ಆಗಿ ಮಸ್ತ್ ಆಗ್ತದೆ.